ಯೂಸ್, ಈ ಶಬ್ದವನ್ನು ತುಂಬ ಯೂಸ್ ಮಾಡ್ತೇವೆ ನಾವು ಅಲ್ವಾ? ಈ ಯೂಸ್ ಶಬ್ದವನ್ನು ನಮ್ಮ ಕನ್ನಡ ಭಾಷೆಯಲ್ಲಿ, ನೀವು ಇಂಗ್ಲೀಷಲ್ಲಿ ಅದನ್ನು ಬಳಸಿದ್ರೆ ನಮ್ಮದೇನು ತಕರಾರಿಲ್ಲ. ಇಂಗ್ಲೀಷ್ ಮಾತಾಡೋ ಪ್ರಮೇಯ ಬಂದಾಗ ಯೂಸ್ ಅನ್ನೋ ಶಬ್ದ ಬಳಸಿದ್ರೆ ಆಯಿತು ಬಳಸಿ, ಸರಿ ಇದೆ ಅಂತ. ಆದರೆ ನಮ್ಮ ನಮ್ಮ ಭಾಷೆ ಮಾತಾಡುವಾಗ ಆ ಶಬ್ದನ ಮಾತಾಡ್ತೇವಲ್ಲ, ಅಲ್ಲಿ ನಮ್ಮ ಆಕ್ಷೇಪ ಇರುವಂಥದ್ದು ಅಂತ. ನೀವು ಹೇಳಿ, ನೀವು ಕನ್ನಡದಲ್ಲಿ ನೀವು ಬಳಸುವಂತ ಎಷ್ಟು ಸಾರಿ ಹೇಳ್ತೀರಿ, ಉಪಯೋಗಿಸುವಂತ ಎಷ್ಟು ಸಾರಿ ಹೇಳ್ತೀರಿ, ವಿನಿಯೋಗಿಸುವಂತ ಎಷ್ಟು ಸಾರಿ ಹೇಳ್ತೀರಿ, ಯೂಸ್ ಅಂತ ಎಷ್ಟು ಸಾರಿ ಹೇಳ್ತೀರಿ? ಯಾವುದನ್ನು ಜಾಸ್ತಿ ಯೂಸ್ ಮಾಡ್ತೀರಿ ಅಂತ? ನೀವು ನಿಮ್ಮ ಅಪ್ಪಜ್ಜದ ಭಾಷೆ ಎಷ್ಟು ಭಾಷೆಯನ್ನು ಬಳಸ್ತಾ ಇದ್ದೀರಾ ಅಥವಾ ಇದನ್ನು ಬಳಸ್ತಾ ಇದ್ದೀರಾ ಅಂತ. ನಾವು ಜನರ ಜೊತೆ ಮಾತಾಡ್ತಾ ಇರ್ತೇವಲ್ಲ, ಈ ಈ ಶಬ್ದಗಳು ಎಲ್ಲ ಹೋಗ್ತಾ ಇದೆ. ಬಳಕೆ ಅಥವಾ ಅದನ್ನು ಕ್ರಿಯಾಪದವಾಗಿ ಬಳಸಿದ್ರೆ ಬಳಸು, ಉಪಯೋಗಿಸು, ವಿನಿಯೋಗಿಸು, ಇದನ್ನ ಯಾಕೆ ನಾವು ಬಳಸಬಾರ್ದು? ಬಳಸು ಅನ್ನೋದಂತೂ ತುಂಬ ಸುಲಭವಾಗಿ ಬಳಸ್ಬೋದು, ಯಾಕೆಂದ್ರೆ ಒತ್ತಕ್ಷರ ಇಲ್ಲ, ಮಹಾಪ್ರಾಣ ಇಲ್ಲ, ಉಚ್ಚಾರಣೆ ಮಾಡೋಕೆ ತುಂಬ ಸುಲಭವಾಗಿದೆ. ಯಾಕೆ ಅದನ್ನು ಬಳಸಬಾರ್ದು? ಯೂಸ್ ಅನ್ನೋ ಶಬ್ದವನ್ನು ಯೂಸ್ ಮಾಡಬೇಡಿ ಅಂತ ಹೇಳೋಕೆ ಈ ದಿವಸ ಬಳಸ್ಕೊಡ್ತಾ ಇದ್ದೆ ನಾವು. ಆ ಶಬ್ದವನ್ನು ಯೂಸ್ ಮಾಡೋದನ್ನು ಬಿಡಿ ಅಂತ, ಬಿಡ್ಬೇಕು ನಾವು ಅದನ್ನು ಅಂತ. ನೋಡಿ, ಯೂಸ್ ಆಗು ಅನ್ನೋದ್ರ ಬದಲಿಗೆ ಪ್ರಯೋಜನ ಆಗು, ಬಳಕೆಗೆ ಬರು ಅನ್ನೋ ಥರ ಹೇಳ್ಬೋದು ನಾವು ಅದನ್ನ ಅಂತ. ಯೂಸ್ ಆಗ್ತಾ ಇದೆ ಅನ್ನೋದ್ರ ಬದಲಿಗೆ ಬಳಕೆ ಆಗ್ತಾ ಇದೆ, ಪ್ರಯೋಜನಕ್ಕೆ ಬರ್ತಾ ಇದೆ ಅಂತ ಹೇಳ್ಬೋದಲ್ವಾ? ಯೂಸ್ ಮಾಡು, ಬಳಸು, ಉಪಯೋಗಿಸು, ಈ ಶಬ್ದ ಬಳಸ್ಬೋದು. ಯೂಸ್ ಇಲ್ಲ, ತುಂಬ ಇದೆ ಆ ಶಬ್ದ. ಏನು ಯೂಸ್ ಇಲ್ಲ, ಏನು ಪ್ರಯೋಜನ ಇಲ್ಲ ಅಂತ ಹೇಳ್ಬೋದಲ್ಲ ಅದನ್ನ. ಯೂಸ್ ಅನ್ನೋ ಶಬ್ದ ಪ್ರಯೋಜನ ಅನ್ನೋ ಅರ್ಥದಲ್ಲೂ ಕೂಡ ಇದೆ. ಏನು ಪ್ರಯೋಜನ ಇಲ್ಲ ಅನ್ನೋ ವಾಕ್ಯವನ್ನು ಬಳಸ್ಬೋದಲ್ಲಿ. ಯೂಸ್ ಎಲ್ಲಿ, ಅದ್ರ ಯೂಸ್ ಎಲ್ಲಿ, ಬಳಕೆ ಎಲ್ಲಿ, ಹೀಗೆ ಬಳಸೋಕೆ ಸಾಧ್ಯ ಇದೆ ಅದನ್ನ ಅಂತ. ಅಂದ್ರೆ ಯೂಸ್ ಅನ್ನೋದು ಪ್ರಯೋಜನ ಅನ್ನೋ ಅರ್ಥದಲ್ಲೂ ಇದೆ, ಬಳಕೆ ಅನ್ನೋ ಅರ್ಥದಲ್ಲೂ ಕೂಡ ಇದೆ ಅಂತ. ಹಾಗಾಗಿ ಯೂಸ್ ಎಲ್ಲಿ ಯೂಸ್ ಮಾಡೋದು ಅಂತ ಕೇಳೋ ಆ ಜಾಗದಲ್ಲಿ ಎಲ್ಲಿ ಬಳಕೆ ಮಾಡೋದು ಅಂತ, ಅದ್ರ ಅನುವಾದ ಹಾಗೆ ಬರಬೇಕು ಅಂತ. ಅದ್ರ ಬೇರೆ ಕಡೆಗೆ ಅದರ ನನಗೆ ಯೂಸ್ ಏನು ಅನ್ನೋ ಅಲ್ಲಿ ಪ್ರಯೋಜನ ಏನು ಅಂತ ಎರಡು ಅರ್ಥದಲ್ಲಿದೆ ಅದು ಅಂತ. ಯೂಸ್ ಹೇಗೆ, ಬಳಕೆ ಹೇಗೆ ಅಂತ. ಯೂಸ್ಫುಲ್ ತುಂಬ ಬಳಕೆ ಇದೆ ಇದು, ಈ ಶಬ್ದ ಇದು. ಉಪಯುಕ್ತ ಅಂತ, ಬಳಕೆಗೆ ಬರ್ತದೆ ಅಂತ, ಉಪಯೋಗಕ್ಕೆ ಬರ್ತದೆ ಅಂತ. ಯೂಸ್ಲೆಸ್, ಇದು ಎಷ್ಟು ಬಳಸ್ತೀರಿ ನೀವು ಇದನ್ನು? ಯೂಸ್ಲೆಸ್, ಯೂಸ್ಲೆಸ್ ಫೆಲೋ ಅಂದ್ರೆ ಏನೋ ಒಂದು ಬಾರಿ ದೊಡ್ಡ ಮನುಷ್ಯ ಅವನು ಅಂತ ಹೇಳೋನು ಆ ಮಾತನ್ನ ಅಂತ. ನಿರುಪಯುಕ್ತ, ಬಳಕೆಗೆ ಬಾರದ, ಬಳಕೆ ಇಲ್ಲದ, ಉಪಯೋಗ ಇಲ್ಲದ, ನಿಷ್ಪ್ರಯೋಜಕ ಶಬ್ದಗಳಿದೆ ಅಂತ ಸಾಕಷ್ಟು ಅಂತ. ಯೂಸೇಜ್, ಯೂಸೇಜ್ ಅನ್ನೋ ಶಬ್ದ ತುಂಬ ಬಳಸ್ತೇನೆ, ಬಳಕೆ ಅಂತ.
ಯೂಸ್ ಇದೆ, ಬಳಕೆ ಇದೆ, ಪ್ರಯೋಜನ ಇದೆ. ಡೈಲಿ ಯೂಸ್, ಈ ಶಬ್ದ ತುಂಬ ಬಳಕೆ ಇದೆ. ಡೈಲಿ ಯೂಸ್, ನಿತ್ಯದ ಬಳಕೆ, ನಿತ್ಯೋಪಯೋಗ, ನಿತ್ಯೋಪಯೋಗ, ನಿತ್ಯದ ಬಳಕೆ, ದಿನ ಬಳಕೆ. ಆ ದಿನ ಬಳಕೆ ಅನ್ನೋದು ಅರಿಸಮಾಸ ಅಂತ, ಅದು ವ್ಯಾಕರಣದವರು ಒಪ್ಪೋದಿಲ್ಲ ಅದನ್ನ. ದಿನ ಅನ್ನೋ ಸಂಸ್ಕೃತ, ಬಳಕೆ ಕನ್ನಡ, ಅರಿಸಮಾಸ ಅಂತ ಹೇಳ್ತಾರೆ. ಆಗ ಬೇರೆ ಶಬ್ದಗಳಿದೆ. ಅದು ದಿನ ಬಳಕೆ ಅನ್ನೋದ್ರ ಬದಲಿಗೆ ನಿತ್ಯೋಪಯೋಗ, ನಿತ್ಯದ ಬಳಕೆ ಅಂತ ಹೇಳ್ಬೋದು ನೀವು. ದೈನಂದಿನ ಪ್ರಯೋಗ, ನಿತ್ಯ ಪ್ರಯೋಗ, ಈ ಶಬ್ದಗಳನ್ನು ಬಳಸೋಕೆ ಸಾಧ್ಯ ಇದೆ ಅಂತ. ಇನ್ನು ಯೂಸಿಗೆ ಬರುವಂಥದ್ದು, ಉಪಯೋಗಕ್ಕೆ ಬರೋಂಥದ್ದು, ಉಪಯೋಗಕ್ಕೆ ಒದಗುವಂಥದ್ದು, ಬಳಕೆಗೆ ಬರುವಂಥದ್ದು, ಹೀಗೆಲ್ಲ ನಿತ್ಯದ ಬಳಕೆಯಲ್ಲಿ ಈ ಶಬ್ದಗಳನ್ನು ಹೀಗೆ ನಾವು ಬಳಸೋಕೆ ಸಾಧ್ಯ ಇದೆ.